ಆನೇಕಲ್ ತಾಲೂಕಿನ ಬಿದರಗುಪ್ಪೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜಿಗಳ ಗ್ರಾಮದಲ್ಲಿ ಜಿಗಳ ದೇವಾಲಯಗಳ ಸೇವಾ ಸಮಿತಿ ಮತ್ತು ಜಿಗಳ ಗ್ರಾಮಸ್ಥರ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದ ಶ್ರೀರಾಮ ದೇವರ ಬ್ರಹ್ಮರಥೋತ್ಸವ ಅಪಾರ ಭಕ್ತರ ಮತ್ತು ಗ್ರಾಮಸ್ಥರ ಸಮ್ಮುಖದಲ್ಲಿ ಸಡಗರ ಸಂಭ್ರಮದಿಂದ ನೆರವೇರಿತು. ಇನ್ನು ಶ್ರೀರಾಮ ದೇವರ ಬ್ರಹ್ಮರಥೋತ್ಸವವು ಹಳ್ಳಿಕಾರ್ ಎತ್ತುಗಳ ಮೂಲಕ ಮತ್ತು ಹಲವು ಕಲಾ ತಂಡಗಳೊಂದಿಗೆ ಮತ್ತು ತಮಟೆ ವಾದ್ಯದೊಂದಿಗೆ ರಥವು ಜಿಗಳ ಗ್ರಾಮದ ಪ್ರಮುಖ ರಸ್ತೆಯಲ್ಲಿ ಬರುತ್ತಿದ್ದಂತೆ ಮಹಿಳೆಯರು ರಥಕ್ಕೆ ಆರತಿ ಬೆಳಗಿ ಭವ್ಯ ಸ್ವಾಗತ ಕೋರಿದ್ರು. ಹಾಗೆಯೇ ಭಕ್ತರು ರಥದ ಮೇಲೆ ಬಾಳೆಹಣ್ಣು ಎಸೆದು ತಮ್ಮ ಭಕ್ತಿಯನ್ನು ಸಮರ್ಪಿಸಿದ ದೃಶ್ಯ ಕಂಡುಬಂತು. ಇನ್ನು ದಾರಿ ಉದ್ದಕ್ಕೂ ಅರವಂಟಿಕೆ ಮತ್ತು ಅನ್ನದಾಸೋಹ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಇನ್ನು ಶ್ರೀರಾಮ ದೇವರ ಬ್ರಹ್ಮರಥೋತ್ಸವ ಅಂಗವಾಗಿ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಹಲವು ವಿಶೇಷ ಪೂಜಾ ಕಾರ್ಯಕ್ರಮಗಳು ಗ್ರಾಮಸ್ಥರ ಸಮ್ಮುಖದಲ್ಲಿ ಶಾಸ್ತ್ರೋತ್ತರವಾಗಿ ನೆರವೇರಿತು. ಇನ್ನು ಕಾರ್ಯಕ್ರಮದಲ್ಲಿ ಜಿಗಳ ದೇವಾಲಯಗಳ ಸೇವಾ ಸಮಿತಿಯ ಪದಾಧಿಕಾರಿಗಳು ಮತ್ತು ಜಿಗಳ ಗ್ರಾಮಸ್ಥರು ಹಾಗೂ ಭಕ್ತರು ಭಾಗವಹಿಸಿದ್ರು.
ಹರ ಓಂ ನಮಃ ಶಿವಾಯ. ಬಲರೇ ಬಂಪರೇ ರುದ್ರ ಹರ ಹರ ಮಹಾದೇವ ದೇವ. ವಾಗರ್ತ ಯುವ ಸಂಪೃಕ್ತೋ ವಾಗರ್ತ ಪ್ರತಿಪತ್ತೇ ಜಗತೋ ಪಿತರೋ ವಂದೇ ಪಾರ್ವತಿ ಪರಮೇಶ್ವರರು. ಜಗತ್ತಿನ ಮಾತಾಪಿತೃಗಳಾಗಿರುವಂತಹ ಪಾರ್ವತಿ ಪರಮೇಶ್ವರರ ಭಾವನೆಗಳಿಗೆ ವಂದಿಸುತ್ತ ಬಲರೇ ರುದ್ರ ಬಂಪರೇ ರುದ್ರ. ನಿತ್ಯ ಶುಭಗಳಿಗೆಯ ಶುಭ ಮುಹೂರ್ತದಲ್ಲಿ ಯಾವ ಶ್ರೀರಾಮನವಮಿಯ ಪ್ರಯುಕ್ತವಾಗಿ ಯಾವ ಯಾವ ಸುಕ್ಷೇತ್ರವಾಗಿರುವಂತಹ ಈ ಜಿಗಳ ಎಂಬ ಸುಗ್ರಾಮದಲ್ಲಿ ವಿಜಯದ ವಿಜೃಂಭಣೆಯನ್ನು ನಡೆಸುತ್ತಿರುವಂತಹ ಯಾವ ಯಾವ ಬ್ರಹ್ಮರಥೋತ್ಸವದಲ್ಲಿ ಯಾವ ಯಾವ ರಾಮಭಂಟನಾದಂತಹ ಯಾವ ಯಾವ ಮುದ್ದು ಮಾರುತಿಯನ್ನ ಭಕ್ತಿ ಪೂರ್ವಕವಾಗಿ ನಾವು ನೀವೆಲ್ಲರೂ ಸ್ಮರಿಸುತ್ತಾ ಬಲರೇ ರುದ್ರ ರಾಮ ಲಕ್ಷ್ಮಣ ಜಾನಕಿ ಜೈ ಬೋಲೋ ಹನುಮಾನ್. ರಾಮ ಲಕ್ಷ್ಮಣ ಜಾನಕಿ ಜೈ ಬೋಲೋ ಹನುಮಾನ್.
ಝೂಮ್ ಮಾಡ್ತಾವ್ರೆ.
ನೀವು ಹೋಗ್ತಾರೆ ಬಿಡು.
ನಾಡಿನ ಸಮಸ್ತ ಜನತೆಗೆ ಶ್ರೀರಾಮ ನವಮಿಯ ಶುಭಾಶಯಗಳು. ಈ ದಿನ ಜಿಗಳ ಗ್ರಾಮದಲ್ಲಿ ಶ್ರೀರಾಮ ನವಮಿಯ ಪ್ರಯುಕ್ತ ರಥೋತ್ಸವ, ಶ್ರೀರಾಮದೇವರ ಬ್ರಹ್ಮರಥೋತ್ಸವವನ್ನು ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರ ಸಹಾಯದೊಂದಿಗೆ ತುಂಬ ಅದ್ಧೂರಿಯಾಗಿ ಆಚರಿಸುತ್ತಿದ್ದೇವೆ. ಮತ್ತೊಮ್ಮೆ ಎಲ್ಲರಿಗೂ ಶ್ರೀರಾಮನವಮಿಯ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ.
ಸರ್, ಎಷ್ಟು ವರ್ಷಗಳಿಂದ ಮಾಡ್ತಿದ್ದಾರೆ ಮತ್ತೆ ಹಳ್ಳಿಕಾರ ಎತ್ತುಗಳನ್ನೆಲ್ಲ?
ಇದು ನಮ್ಮದು ಮೂರನೇ ಸಲ ಇದು 2023ರಿಂದ ಕಂಟಿನ್ಯೂ ಆಗಿ ಮಾಡ್ತಾ ಇದ್ದೀವಿ. ಮತ್ತು ಪ್ರತಿ ವರ್ಷ ಸುಮಾರು 10-15 ಜೊತೆ ಹಳ್ಳಿಕಾರ ಎತ್ತುಗಳ ಮೆರವಣಿಗೆ, ವಿವಿಧ ಕಲಾ ತಂಡಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಆಯೋಜಿಸ್ತಾ ಇದ್ದೀವಿ. ಮತ್ತು ಈ ದಿನ ಸಂಜೆ ವಾದ್ಯಗೋಷ್ಠಿ ಇದೆ. ಮತ್ತು ಊರಿನ ಎಲ್ಲ ಗ್ರಾಮ ದೇವತೆಗಳು, ಊರಿನ ಎಲ್ಲ ದೇವಾಲಯಗಳಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಏರ್ಪಡಿಸಿರುತ್ತೇವೆ. ಅದೇ ರೀತಿ ಅನ್ನದಾನ ಕಾರ್ಯಕ್ರಮ ಏರ್ಪಡಿಸಿರುತ್ತೇವೆ.
ಹಾಗಾಗಿ ಎಲ್ಲರಿಗೂ ಶ್ರೀರಾಮನವಮಿಯ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಈ ದಿನ ತಿಳಿಸಲು ವ್ಯಕ್ತಪಡಿಸುತ್ತೇನೆ. ಮಾನವರಲ್ಲಿ ಅತಿ ಶ್ರೇಷ್ಠವಾದಂಥ ಮಾನವನೆಂದರೆ ನಮ್ಮ ಶ್ರೀರಾಮನೇ ಇರಬಹುದು. ಏನು ಇದು ಮೂರನೇ ವರ್ಷ ನಮ್ಮ ಜಿಗಳ ಗ್ರಾಮದಲ್ಲಿ ಈ ಬ್ರಹ್ಮ ರಥೋತ್ಸವವನ್ನು ನಿರ್ಮಿಸಿದ್ದೇವೆ. ಈ ನಿರ್ಮಾಣಕ್ಕೆ ಎಲ್ಲ ಊರಿನ ಸಹಕಾರ ಇದೆ. ಏನು ಈ ಪ್ರತಿ ವರ್ಷವೂ ನಾವು ಹೀಗೆ ನಡೆದುಕೊಂಡು ಬ್ರಹ್ಮರಥೋತ್ಸವವನ್ನು ನಡೆದುಕೊಂಡು ಹೋಗುತ್ತೇವೆ. ಮತ್ತೆ ಹೇಗೆ ಶ್ರೀರಾಮನು ಆಂಜನೇಯನಿಗೆ, ಭಕ್ತನಾದ ಆಂಜನೇಯನಿಗೆ ಹೇಗೆ ಸ್ಫೂರ್ತಿಯನ್ನು ನೀಡಿ ಅವನಿಗೆ ಬೆನ್ನೆಲುಬಾಗಿ ನಿಂತಿದ್ದನೋ ಹಾಗೆ ನಮ್ಮ ಊರಿನ ಜನರಿಗೆ, ಈ ದೇಶದ ಜನರಿಗೂ ಸಹ ಶ್ರೀರಾಮನು ಆ ಆಂಜನೇಯ ನಿಂತಾಗೆ ನಾವು ಶ್ರೀರಾಮನ ಭಕ್ತರಾದ್ರಿಂದ ನಮಗೂ ಸಹ ಬೆನ್ನೆಲುಬಾಗಿ ಶ್ರೀರಾಮನು ಇರಲಿ ಎಂದು ಈ ವಿಶೇಷ ದಿನದಲ್ಲಿ ನಾನು ಶ್ರೀರಾಮನಲ್ಲಿ ಪ್ರಾರ್ಥನೆ ಮಾಡುತ್ತೇನೆ. ಕಳೆದ ವರ್ಷ ಶ್ರೀ ರಾಮರಾಲ ಮೂರ್ತಿಯನ್ನು ನಾವು ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೇವೆ. ಈ ದಿನ ಅಲ್ಲಿ ವಿಶೇಷ ಪೂಜೆಯನ್ನು ಹಮ್ಮಿಕೊಂಡಿದ್ದಾರೆ. ಹಾಗೆ ನಮ್ಮ ಊರಲ್ಲಿ ಸಹ ವಿಶೇಷ ಪೂಜೆಯನ್ನು ಎಲ್ಲ ಗ್ರಾಮ ದೇವತೆಯಿಂದ ಹಿಡಿದು ಎಲ್ಲ ದೇವರಿಗೂ ಸಹ ನಾವು ಪೂಜೆಯನ್ನು ಮಾಡಿರೋ ಮೂಲಕ ಶ್ರೀರಾಮವನ್ನು ಅದ್ಧೂರಿಯಾಗಿ ಆಚರಿಸಿಕೊಂಡು ಬರುತ್ತಿದ್ದೇವೆ 3 ವರ್ಷಗಳಿಂದ. ಹೀಗೆ ಶ್ರೀರಾಮನ್ ನಮಗೆ ಆಯುಷ್, ಆರೋಗ್ಯ, ಐಶ್ವರ್ಯ ನೀಡಲಿ. ಹೀಗೆ ಸಾವಿರಾರು ವರ್ಷ ಕಾಲ ಈ ರಥ ಹೀಗೆ ನಿಲ್ದಿರ ಹೀಗೆ ಸಾವಿರಾರು ವರ್ಷಗಳ ಕಾಲ ಹೀಗೆ ಮುಂದುವರಿಯಲಿ ಎಂದು ಶ್ರೀರಾಮನಲ್ಲಿ ನಾನು ಪ್ರಾರ್ಥನೆ ಮಾಡುತ್ತಾ ಮತ್ತೊಮ್ಮೆ ಎಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಆರ್ಥಿಕ ಶುಭಾಶಯ ತಿಳಿಸುತ್ತಾ ಜೈ ಶ್ರೀರಾಮ್.
ಎಲ್ಲರಿಗೂ ಜೈ ಶ್ರೀರಾಮ್. ಏನು ಶ್ರೀರಾಮನವಮಿಯ ಒಂದು ಪ್ರಯುಕ್ತ ನಮ್ಮ ಜಿಗಳ ಗ್ರಾಮದಲ್ಲಿ ಪ್ರತಿ ವರ್ಷ ಶ್ರೀರಾಮನವಮಿಗೆ ನಾವು ರಥ ಎಳೆಯೋದು ಒಂದು ಪದ್ಧತಿ ಒಂದು 3 ವರ್ಷದಿಂದ ಮಾಡ್ಕೊಬರ್ತಾ ಇದ್ವಿ. ಇದು 3ನೇ ವರ್ಷ. ಏನು ಈ ಸತಿ ನಮ್ಗೆ ಸ್ವಲ್ಪ ತೊಂದರೆ ಆಯಿತು. ಯಾವ ಥರ ತೊಂದರೆ ಆಯಿತು ಅಂದರೆ, ಉಸ್ಕರಮ್ಮ ಜಾತ್ರೆಯಲ್ಲಿ ಸ್ವಲ್ಪ ಅನನುಕೂಲವಾಗಿ ಸಮ್ ಟೆಕ್ನಿಕಲ್ ಪ್ರಾಬ್ಲಮಿಂದ ಅಲ್ಲಿ ಗಾಳಿ ವಾತಾವರಣ ಸ್ವಲ್ಪ ಅವತ್ತು ಜಾಸ್ತಿ ಆಗಿತ್ತು. ಆದ್ದರಿಂದ ಸ್ವಲ್ಪ ಅಲ್ಲ ಅನಾನುಕೂಲ ಆಗಿದ್ದಕ್ಕೆ ಇಲ್ಲಿ ನಮಗೂ ಸ್ವಲ್ಪ ಆ ಅನಾನುಕೂಲ ನಮಗೆ ಇನ್ಫೆಕ್ಟ್ ಆಯಿತು. ಆದ್ದರಿಂದ ನಾವು ಪರ್ಮಿಷನ್ಸ್ ಅಂತ ಹೋದಾಗ ತುಂಬ ನಮ್ಗೆ ತೊಂದರೆ ಆಯಿತು. ದೇವ್ರ ದಯ, ಶ್ರೀರಾಮನ ಒಂದು ಪವರ್ ಏನೋ, ಯಾರು ನಮಗೆ ತೊಂದರೆ ಮಾಡಲಿಕ್ಕೆ ಯಾರೂ ಬಂದಿಲ್ಲ. ನಾವು ಸ್ವಲ್ಪ ಏನೋ ತೊಂದರೆ ಆಗುತ್ತೆ ಅಂತ ಯೋಚನೆ ಮಾಡಿದ್ವಿ, ತೊಂದರೆ ಆಗಿಲ್ಲ. ಶ್ರೀರಾಮನೇ ನಮ್ಮನ್ನೆಲ್ಲ ಕಾಪಾಡಿದ್ದಾನೆ ಅಂತ ಏನೋ ಒಂದು ಭಾವಿಸ್ತೀನಿ. ಅದೇ ಥರ ಏನು ನಮ್ಮ ಗ್ರಾಮದಲ್ಲಿ ಯುವಕರು ಏನಿದ್ದಾರೆ, ಹಿರಿಯರು ಏನಿದ್ದಾರೆ, ಎಲ್ಲ ಗ್ರಾಮದಲ್ಲಿ ಪ್ರತಿಯೊಬ್ಬ ವ್ಯಕ್ತಿನೂ ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಮೂಲ ಕಾರಣ. ಇದ್ಯಾರೋ ಒಬ್ಬರು ಮಾಡೋವಂಥ ಕೆಲಸ ಅಂತೂ ಅಲ್ಲ, ಎಲ್ಲ ಗ್ರಾಮದವ್ರು ಸೇರಿದ್ರೆ ಈ ಥರ ದೊಡ್ಡ ಕೆಲಸ ಆಗೋದು. ಅದರಲ್ಲಿ ಎಸ್ಪೆಷಲಿ ಏನು ನಮ್ಮ ಗ್ರಾಮದ ಯುವಕರೇನಿದ್ದಾರೆ, ಅವರು ಬೆಳಗ್ಗೆಯಿಂದ ಸಂಜೆ ಗಂಟ ಅವರು ಟೈಮನ್ನು ಈ ರಥಕ್ಕೆ ಕೊಟ್ಟಿದ್ದಕ್ಕೆ ಇಷ್ಟು ಸುಂದರವಾಗಿ ರಥ ಕಾಣಿಸ್ತಾ ಇದೆ. ಅದೇ ಥರ ನಮ್ಮ ಅತ್ತಿಬೆಲೆ ಪೊಲೀಸ್ ಸಿಬ್ಬಂದಿ ವರ್ಗದವರು ತುಂಬ ನಮಗೆ ಎಲ್ಲ ಥರ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಹಾಗೂ ಅದೇ ಥರ ನಮ್ಮ KEB ಅವರು ನಮಗೆ ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದೇ ಥರ ನಮ್ಮ ಪ್ರೆಸ್ ಮೀಡಿಯಾ ಅವರು ನಮಗೆ ಒಂದು ಪ್ರೋತ್ಸಾಹ ಕೊಡ್ತಾಯಿದ್ದಾರೆ. ಆದ್ದರಿಂದ ಎಲ್ಲರಿಗೂ ಈ ಒಂದು ಶ್ರೀರಾಮನವಮಿಯ ಒಂದು ಎಲ್ಲರಿಗೂ ನಾನು ಹೃತ್ಪೂರ್ವಕವಾದ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತೀನಿ ಸರ್. Thank you.